ನಮಸ್ಕಾರ ವೀಕ್ಷಕರೇ ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಆಗಿ ಶರೀಸ್ ನಿಮಗೆಲ್ಲ ಸ್ವಾಗತ ವೀಕ್ಷಕರ ಈ ಮಾರ್ತಿ ಸೂಚಿಕೆ ಏಟಿಗೆ ಗಾಡಿ ವಿತ್ ಜಿ ಫಿಟೆಡ್ ಇರುವ ಗಾಡಿ ಮಾರಾಟಕ್ಕೆ ಇದೆ ಈ ಬಗ್ಗೆ ನಿಮ್ಗೆ ಸಂಪೂರ್ಣ ಮಾಹಿತಿ ಬೇಕಂದ್ರೆ ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಿ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ನಿಮ್ಗೆ ಈ ಗಡ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ ಈ ಗಡ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಹೇಳಿದರೆ ಆಡಿಯೋ ಪ್ಲೇ ಆಗುತ್ತೆ ಕೇಳೋಣ ಅದಕ್ಕಿಂತ ಮುಂಚೆ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಸಬ್ ಮಾಡ್ಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ ನಾವು ನೆಕ್ಸ್ಟ್ ಟೈಮ್ ನಮ್ಮ ಒಂದು ಚಾನಲ್ ಯಾವ್ದು ರೀತಿಯ ಗಾಡಿ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಫಸ್ಟ್ ನೇರವಾಗಿ ಮಾಹಿತಿ ನಿಮಗೆ ಸಿಕ್ಬಿಡುತ್ತೆ ಹಾಗೆ ಈ ವಿಡಿಯೋ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಗಾಡಿ ತಗೋಳೋದು ತುಂಬಾ ಹೆಲ್ಪ್ ಆಗುತ್ತೆ ಹಾಗೆ ವಿಡಿಯೋ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ದವರು ಮುಂಚಿತವಾಗಿ ಗೂಗಲ್ ಪೇ ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ ಡೈರೆಕ್ಟ್ ಆಗಿ ಗಾಡಿರ ಲೊಕೇಶನ್ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ ಈ ಗಾಡಿ ಹುಡುಕಕ್ ಮಸಾಲೆ ಸರಿದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ ಈ ಗಾಡಿ ವಿಷಯದಲ್ಲಿ ನೀವು ಯಾವ್ದು ರೀತಿಯ ವ್ಯವಹಾರ ಮಾಡಿದಲ್ಲಿ ಸಂಪೂರ್ಣ ಜವಾಬ್ದಾರಿ ನೀವ್ ಆಗಿರಿದ್ರೆ ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ ನಿಮಗೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ ಕಡೆ ಟೈಟಲ್ ಮೆನ್ಷನ್ ಮಾಡಿರ್ತೀನಿ ಈ ವಿಡಿಯೋ ಕಡೆ ನೋಡಿದ್ರೆ ನಿಮ್ಗೆ ಸಿಕ್ಬಿಡುತ್ತೆ ಬನ್ನಿ ವೀಕ್ಷಕರ ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಹೇಳಿದಾರೆ ಆಡಿಯೋ ಪ್ಲೇ ಆಗುತ್ತೆ ಕೇಳೋಣ ಸರ್ ನಮಸ್ಕಾರ ಅದು ಮಾರುತಿ ಸುಜುಕಿ ಐ ಟಿ ಸಿ ಎನ್ ಕಾರ್ ವಾಟ್ಸಪ್ ಮಾಡಲ್ಲ ಸೇಲ್ ಇರೋದ ಗಾಡಿ ಹಾಂ ಹೌದು ಸರ್ ಮಾಡಲ್ಲ ಎಷ್ಟು ಗಾಡಿ ಹಾಂ ಫೈವ್ ಮಂತ್ಸ್ ಓಲ್ಡ್ ಗಾಡಿ ಐ ಟಿ ಆಗಿದೆ ಗಾಡಿ ತೊಗೊಂಡು ಹಾಂ ಸರ್ ಎಷ್ಟು ಓನರ್ ಗಾಡಿ ಫಸ್ಟ್ ಓನರು ಸರ್ ಎಷ್ಟು ಕಿಲೋಮೀಟರ್ ರನ್ ಆಗಿದೆ ನೈನ್ ತೌಸಂಡ್ ಕಿಲೋಮೀಟರ್ ರನ್ ಆಗಿದೆ ಸರ್ ಟೈರ್ ಎಲ್ಲ ಎಷ್ಟು ಬೆಂಡ್ ಇದಾವೆ ಇಲ್ಲ ಫುಲ್ ಕಂಡೀಷನ್ ಇದೆ ಶೋ ಕಂಡೀಷನ್ ಸರ್ ಲೋನ್ ಇದೆ ಗಾಡಿ ಮೇಲೆ ಇಲ್ಲ ಲೋನ್ ಇಲ್ಲ ಫುಲ್ ಕ್ಯಾಶ್ ಸರ್ ಗಾಡಿ ಎಲ್ಲ ತೆಗೆದುಬಿಟ್ಟು ಡೆಂಟು ಕ್ರಾಚು ರೀಪೇಂಟ್ ಏನಾಗಿದೆಯಾ ಇಲ್ಲ ಏನಾಗಿಲ್ಲ ಶೋ ಕಂಡೀಷನ್ ಇದೆ ಸರ್ ಗಾಡಿ ಲೆಕ್ಷ ಫಿಟ್ಟಿಂಗ್ ಏನೇನು ಮಾಡ್ತೀರಾ ಹಾ ಮಾಡ್ಸಿದಿವಿ ಒಂದು ಫಿಫ್ಟಿ ತೌಸಂಡ್ ಎಕ್ಸ್ಟ್ರಾ ಸರ್ ಅದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಬಿಸಿ ಕೊಡೋದಿಲ್ಲ ಹಂಗೆ ಕೊಡೋದ ಇಲ್ಲ ಹಂಗೆ ಕೊಡ್ತೀವಿ ಸರ್ ಅದು ಚೇಂಜ್ ಹೊರಗಡೆ ಫಿಟ್ ಆಗಿರೋದು ಕಂಪ್ನಿ ಫಿಟ್ ಇಟ್ಟಾ ಇಲ್ಲ ಕಂಪ್ನಿ ಫಿಟ್ ಇಟ್ಟೆ ಸರ್ ಎಲ್ಲಿ ಗಾಡಿ ಲೊಕೇಶನ್ ಬ್ಯಾಂಗ್ಳೂರ್ ಎಲೆಕ್ಟ್ರಾನಿಕ್ ಸಿಟಿ ಸರ್ ನೀವು ಓನರ್ ಡೀಲರ್ ಸರ್ ಮಾತಾಡೋದು ಓನರ್ ಸರ್ ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರೆ ಗಾಡಿ ತೊಂದರೆ ಮಾಡಿಸ್ಕೋಬೇಕು ಟ್ರಾನ್ಸ್ಫರ್ ಅವರೇ ಮಾಡಿಸ್ಕೊಬೇಕು ಸರ್ ಏನು ಕೋಟ್ ಮಾಡ್ತಾರೆ ಗಾಡಿ ರೇಟು ಹನ್ನೊಂದು ಲಕ್ಷದ ಎಂಬತ್ತು ಸಾವಿರ ಹೇಳ್ತೀನಿ ಸರ್ ಇನ್ನೂ ಕಡಿಮೆ ಅಂದ್ರೆ ಎಲ್ಲಿ ಉಂಟಾಗ್ಬೋದು ಗಾಡಿ ರೇಟ್ ಫೈನಲ್ಲು ಸರ್ ಫೈವ್ ಮಿನ್ಸ್ ಓಲ್ಡ್ ಗಾಡಿ ಸರ್ ಅದ್ ಮೂರುವರೆ ಬಿದ್ದಿದೆ ಹೆಚ್ಚು ಕಮ್ಮಿ ಒಂದು ಟೆನ್ ತೌಸಂಡ್ ಹೆಚ್ಚು ಕಮ್ಮಿ ಮಾಡಿಸ್ಕೊಡ್ತೀನಿ ಸರ್ ಲೋನ್ ಮಾಡಿಸ್ಕೊಡ್ತೀರಾ ಯಾರಿಗಾರು ಬೇಕಿದ್ರೆ ನಿಮ್ಮ ಕಡೆಯಿಂದ ಲೋನ್ ಅಂತ ಅಂದ್ರೆ ನಾವು ಫುಲ್ ಕ್ಯಾಶ್ ಪೇ ಮಾಡಿರೋದು ಸಿ ಸಿ ಬೇಕಾದ್ರೆ ಅವ್ರು ಮಾಡ್ಕೊಂಡು ಇದು ಮಾಡ್ಕೋಬಹುದು ಅದೇ ಯಾರು ನೆಕ್ಸ್ಟ್ ಟೈಮ್ ಸರ್ ನಮ್ಗೆ ಒಂದು ಟೂ ಲ್ಯಾಕ್ ನಿಮ್ಗೆ ಕೊಟ್ಟು ನಾನು ಲೋನ್ ಮಾಡ್ಸ್ಕೊಂಬರ್ತೇನೆ ಡಾಕ್ಯುಮೆಂಟ್ಸ್ ಎಲ್ಲ ಕೊಡ್ತೀರಾ ಅವರಿಗೆ ಮಿನಿಮಮ್ ಫೋರ್ ಲ್ಯಾಕ್ ಪೇ ಮಾಡಬೇಕು ನಾಲ್ಕು ಲಕ್ಷ ಕೊಟ್ರೆ ಮಿಕ್ಕ ಲೋನ್ ಕಂಟಿನ್ಯೂ ಲೋನ್ ತಗೊಂಬರ್ ಅಂತಂದ್ರೆ ನೀವು ಗಾಡಿ ವೇಟ್ ಮಾಡ್ತೀರಾ ಹಾಂ ಮ್ಯಾಕ್ಸಿಮಮ್ ನಾಲ್ಕು ಲಕ್ಷ ಬೇಕಾ ಹೌದು ನಾನು ನಿಮ್ ಕಡೆಯಿಂದ ಮಾಡ್ಕೊಡಕಾಗತ್ತಲ್ಲ ಒಂದೇ ಏನಾದರೂ ಗಾಡಿ ತಗೊಂಡ್ರಿ ಇಲ್ಲ ಇಲ್ಲ ಆತರ ಏನಿಲ್ಲ ಅವರೇ ಮಾಡ್ಕೋಬೇಕ ಅವ್ರೇ ಮಾಡ್ಕೋಬೇಕು ಓಕೆ ಸರ್ ವೀಡಿಯೋ ಸಬ್ಮಿಟ್ ಮಾಡ್ತೀವಿ ನೋಡ್ಕೊಂಡ್ ಬಂದ ನಿಮ್ ಗಾಡಿ ಯಾರನ್ನ ತಗೊಂಡ್ರಿ ಸ್ವಲ್ಪ ಆದಷ್ಟು ನಗ ಮಾಡ್ಕೊಡ್ರಿ ನಮಸ್ಕಾರ ಕರ್ನಾಟಕ ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು ಸರ್ ನಮ್ ಗಾಡಿ ಇದೆ ಮನೆ ಸೇಲಿದೆ ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು ಹಾಗೆ ಪ್ರಮೋಷನ್ ವಿಡಿಯೋ ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ ಆ ರೀತಿ ಫೋನ್ ಮಾಡಿ ಕೇಳುವ ಅವಶ್ಯಕತೆ ಇಲ್ಲ ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ ಏಟ್ ಒನ್ ಫೈವ್ ತ್ರಿಬಲ್ ಜೀರೋ ಫೋರ್ ತ್ರಿಬಲ್ ಒನ್ ಈ ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮ್ಗೆ ಆಫೀಸ್ ಫೋನ್ ಮಾಡ್ಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಫೇಸ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ ತಲುಪಿಸಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇಸ್ಟಾಗ್ರಾಮ್ ಫೇಸ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ ಹೋಗ್ಬೇಡಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ ಎಚ್ಚರಿಕೆ